ನಮಸ್ಕಾರ ಸ್ನೇಹಿತರೆ, ಏಕಾದಶಿಯ ದಿನ ರಾಯರಿಗೆ ನಾವು ತುಳಸಿಯನ್ನು ಬಿಟ್ಟು ಬೇರೆ ಯಾವುದೇ ರೀತಿಯ ಹೂಗಳನ್ನು ಇಡೋದಿಲ್ಲ. ಇದು ಯಾಕೆ ಅಂತ ಹೇಳಿ ತುಂಬ ಜನಗಳಲ್ಲಿ ಪ್ರಶ್ನೆಯಾಗಿ ಉಳಿದಿದೆ. ಹಾಗೆ ಈ ದಿನ ಒಂದು ಲೋಟ ನೀರನ್ನು ಮಾತ್ರನೇ ಇಡಬೇಕು ಯಾಕೆ, ಯಾವ ನೈವೇದ್ಯವನ್ನು ಇಡಬಾರ್ದು ಯಾಕೆ, ಎಲ್ಲ ಪ್ರಶ್ನೆಗೂ ಉತ್ತರ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಹೌದು, ರಾಯರಿಗೆ ತುಳಸಿ ಅರ್ಪಣೆ ಬಿಟ್ಟರೆ ಬೇರೆ ಏನೂ ಈ ಏಕಾದಶಿಯ ದಿನ ಯಾವ ರೀತಿಯ ಒಂದು ಹೂವಿನ ಅಲಂಕಾರವೂ ಕೂಡ ಇರೋದಿಲ್ಲ. ಏಕೆಂದರೆ ಏಕಾದಶಿ ಅನ್ನೋದು ರಾಯರಿಗೆ ತುಂಬಾ ದೊಡ್ಡದಾದಂತಹ, ಅಂದರೆ ಏಕಾದಶಿಯ ದಿನ ಅವರು ಕಠಿಣವಾದಂತಹ ವ್ರತಾಚರಣೆ, ಅವರು ನಿರ್ಜಲ ಉಪವಾಸದಲ್ಲಿ ಇರ್ತಾರೆ. ಈ ದಿನ ರಾಯರು ನಿರ್ಜಲ ಉಪವಾಸದಲ್ಲಿ ಇರೋದ್ರಿಂದ ನಾವು ಯಾವುದೇ ರೀತಿಯ ನೈವೇದ್ಯವನ್ನು ಇಡಬಾರ್ದು. ಹಾಗೆ ರಾಯರಿಗೆ ಯಾವುದೇ ರೀತಿಯ ಹೂವಿನ ಅಲಂಕಾರವೂ ಕೂಡ ಮಾಡಬಾರ್ದು. ತುಳಸಿನೇ ಮಾತ್ರ ಯಾಕೆ ಇಡ್ತಾರೆ ಅನ್ನುವಂತಹ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ. ಹಾಗೆ ರಾಯರು ಈ ದಿನ ನಿರ್ಜಲ ಉಪವಾಸವನ್ನು ಯಾಕೆ ಮಾಡ್ತಾರೆ ಅಂತ ನೋಡೋದಾದರೆ, ಲೋಕ ಸುಭಿಕ್ಷೆಗೋಸ್ಕರ, ಅವರ ಮಕ್ಕಳ ಒಳಿತಿಗಾಗಿ ರಾಯರು ಹರಿನಾಮ ಸ್ಮರಣೆಯಲ್ಲಿ, ಆ ಮಹಾವಿಷ್ಣುವಿನ ಸ್ಮರಣೆಯಲ್ಲಿ ಇರ್ತಾರೆ. ಯಾರು ತಿಂಗಳಿಗೆ ಎರಡು ಬಾರಿ ಏಕಾದಶಿ ಬರುತ್ತೆ, ಆ ಏಕಾದಶಿಯ ದಿನದಂದು ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಯಾರು ಕಠಿಣವಾದಂತಹ ನಿರ್ಜಲ ಉಪವಾಸದಲ್ಲಿ ಇದ್ದು ಮಹಾವಿಷ್ಣುವಿನ ಗುರುಗಳ ಒಂದು ನಾಮಸ್ಮರಣೆಯನ್ನು ಮಾಡ್ತಾ ಆ ದಿನ ಏಕಾದಶಿಯನ್ನು ಆಚರಣೆ ಮಾಡ್ತಾರೋ ಅಂತಹವರಿಗೆ ಗುರುಗಳ ಮಾರ್ಗದರ್ಶನವೂ ದೊರೆಯುತ್ತೆ, ಆ ಮಹಾವಿಷ್ಣುವಿನ ಆಶೀರ್ವಾದವೂ ಕೂಡ ದೊರೆಯುತ್ತೆ ಸ್ನೇಹಿತರೆ. ಇದಕ್ಕಾಗಿ ರಾಯರು ಏಕಾದಶಿ ಎಂದು ಕಠಿಣವಾದಂತಹ ವ್ರತವನ್ನು ಆಚರಿಸುವುದರ ಮುಖಾಂತರ ನಮ್ಮೆಲ್ಲರ ಒಳಿತಿಗಾಗಿ ಅವರು ಪುಣ್ಯವನ್ನು ಸಂಪಾದಿಸ್ತಾ ಇದ್ದಾರೆ. ಆ ಪುಣ್ಯವನ್ನೆಲ್ಲ ನಮಗೆ ಧಾರೆ ಎರಿತಾ ಇದ್ದಾರೆ. ಅದಕ್ಕಾಗಿಯೇ ರಾಯರು ಕಠಿಣವಾದಂತಹ ನಿರ್ಜಲ ಉಪವಾಸವನ್ನು ಕೂಡ ಮಾಡ್ತಾ ಇರ್ತಾರೆ. ಈ ದಿನ ಎಲ್ಲ ದೇವಾನು ದೇವತೆಗಳು ಕೂಡ ತಿಂಗಳಿಗೆ ಬರುವಂತಹ ಎರಡು ಏಕಾದಶಿಗಳಲ್ಲಿಯೂ ಕೂಡ ನಿರ್ಜಲ ಉಪವಾಸವನ್ನು ಮಾಡಿ ಆ ಮಹಾವಿಷ್ಣುವಿಗೆ ಪ್ರಿಯ ಪಾತ್ರರಾಗಿ ಅವರ ಆಶೀರ್ವಾದವನ್ನು ಪಡೆದುಕೊಳ್ತಾರೆ ಸ್ನೇಹಿತರೆ. ಅದಕ್ಕಾಗಿಯೇ ನಾವು ಮನು ಮನುಷ್ಯ ಕುಲ ಕೂಡ ಆ ಮಹಾವಿಷ್ಣುವಿನ ಒಂದು ಆಶೀರ್ವಾದ ಪಡೆಯಬೇಕು ಅಂತ ಅನ್ನೋರು ಈ ಏಕಾದಶಿ ಏನು ತಿಂಗಳಿಗೆ ಎರಡು ಬಾರಿ ಬರುವಂತಹ ಏಕಾದಶಿ ದಿನಗಳಲ್ಲಿ ಆದಷ್ಟು ಮಾಂಸ ಆಹಾರವನ್ನು ತ್ಯಜಿಸೋದು, ಬೇಯಿಸಿದ ಆಹಾರವನ್ನು, ಅನ್ನವನ್ನು ತಿಂದೇ ಇರುವಂತಹದ್ದು, ಈ ರೀತಿಯಲ್ಲಿ ನಾವು ಆದಷ್ಟು ಏನು ಮಹಾವಿಷ್ಣುವಿನ ಸಾನ್ನಿಧ್ಯವನ್ನು ದೊರಕಿಸ್ಕೊಳ್ಳೋದಕ್ಕೋಸ್ಕರ ಗುರುವಿನ ಏನು ಗುರುವಿನ ಮುಖಾಂತರ ನಾವು ಆ ವಿಷ್ಣುವಿನ, ಆ ಭಗವಂತನ ಆಶೀರ್ವಾದ ಪಡೆದುಕೊಳ್ಳೋದಕ್ಕೋಸ್ಕರ ಸಾಧ್ಯವಾದಷ್ಟು ಆ ದಿನ ಏಕಾದಶಿಯನ್ನು ನೀವು ಮಾಡೋದು ತುಂಬಾ ಒಳಿತು. ಹಾಗಿದ್ರೆ ರಾಯರಿಗೆ ತುಳಸಿ ಅರ್ಪಣೆಯನ್ನು ಯಾಕೆ ಮಾಡ್ತೀವಿ ಆ ದಿನ ಅಂತ ನೋಡೋದಾದರೆ, ರಾಯರು ಲೋಕ ಸುಭಿಕ್ಷೆಗಾಗಿ ಶ್ರೀಹರಿ ಮೂಲರಾಮ ಆ ಭಗವಂತ ಮಹಾ ವಿಷ್ಣುವಿನ ಸ್ಮರಣೆ ಮಾಡುತ್ತಾ ಜಪತಪದಲ್ಲಿ ಇರ್ತಾರಲ್ವಾ, ಈ ದಿನ ರಾಯರಿಗೆ ತುಳಸಿಯನ್ನು ಇಡ್ತೀವಿ. ಅಂದರೆ ಯಾರ ಮನೆಯಲ್ಲಿ ತುಳಸಿ ಪೂಜೆ ದಿನನಿತ್ಯ ಮಾಡ್ತಾರೋ ಅಂಥವರಿಗೆ ರಾಯರ ಮಾರ್ಗದರ್ಶನ ದೊರೆಯುತ್ತೆ, ರಾಯರ ಅನುಗ್ರಹ ದೊರೆಯುತ್ತೆ. ಏಕೆಂದರೆ ಮಹಾವಿಷ್ಣುವಿಗೆ ತುಳಸಿ ಅಂದರೆ ಮಹಾವಿಷ್ಣು ತುಳಸಿ ಪ್ರಿಯ ಅಂತ ಹೇಳಿ ಕರೀತಾರೆ. ತುಳಸಿ ಅಂದರೆ ತುಂಬಾ ಪ್ರಿಯ ಮಹಾವಿಷ್ಣುವಿಗೆ. ರಾಯರಿಗೆ ಆ ಮಹಾವಿಷ್ಣು ಅಂದರೆ ತುಂಬಾ ಪ್ರಿಯ. ಆದ್ದರಿಂದ ಆ ಮಹಾವಿಷ್ಣುವಿನ ಭಕ್ತರಾಗಿರುವವರು ನಮ್ಮ ರಾಯರು. ಅದಕ್ಕಾಗಿ ರಾಯರಿಗೆ ಒಂದು ತುಳಸಿ ದಳವನ್ನು ಏಕಾದಶಿ ದಿನ ಇಟ್ಟರೆ ಅದು ಆ ಮಹಾವಿಷ್ಣುವನ್ನು ಸ್ಮರಿಸಿದ ಹಾಗೆ ಅಂತ ಹೇಳಿ ಹೇಳ್ತಾರೆ. ಅದಕ್ಕಾಗಿ ರಾಯರಿಗೆ ಆ ವಿಷ್ಣುವಿಗೆ ಪ್ರಿಯವಾದಂತಹ ತುಳಸಿಯನ್ನು ಏಕಾದಶಿಯ ದಿನ ಅರ್ಪಿಸಬೇಕು. ಏಕಾದಶಿಯ ದಿನ ರಾಯರಿಗೆ ನಾವು ಒಂದು ತುಳಸಿ ದಳವನ್ನು ಇಡೋದ್ರಿಂದ ಆ ಮಹಾವಿಷ್ಣುವಿನ ಒಂದು ಅನುಗ್ರಹ ಅನ್ನೋದು ಸಿಗುತ್ತೆ. ಹಾಗೆ ರಾಯರಿಗೂ ಕೂಡ ಸಂತೃಪ್ತಿ ಆಗುತ್ತೆ. ರಾಯರ ಒಂದು ಪೂಜೆ ಇರ್ಬೋದು, ರಾಯರ ಜಪತಪಗಳಿಗೆ ಒಂದು ತುಳಸಿಯನ್ನು ಇಡೋದ್ರಿಂದ ರಾಯರ ಮನಸ್ಸು ನಿಜಕ್ಕೂ ಕೂಡ ತೃಪ್ತಿ ಸಿಗುತ್ತೆ. ಅವರಿಗೆ ನಾವು ತೋರಿಸುವಂತಹ ಭಕ್ತಿಗೆ ಒಂದು ನಮ್ಮ ಒಂದು ಭಕ್ತಿ ಅನ್ನೋದು ತಲುಪುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆದ್ದರಿಂದ ಆ ಮಹಾವಿಷ್ಣು, ಆ ಜಗದೋದ್ಧಾರಕನಿಗೆ, ವಿಷ್ಣು ಪ್ರಿಯನಿಗೆ, ಆ ಆ ಮಹಾವಿಷ್ಣುವಿಗೆ ತುಳಸಿ ತುಂಬಾ ಪ್ರಿಯ. ಆದ್ದರಿಂದ ರಾಯರಿಗೆ ನಾವು ತುಳಸಿಯನ್ನು ಇಡೋದ್ರಿಂದ ಮಹಾವಿಷ್ಣುವಿನ ಸಾನ್ನಿಧ್ಯವನ್ನು ನಾವು ದೊರಕಿಸ್ಕೊಳ್ಬಹುದು ಅನ್ನುವಂತಹದ್ದು ತುಳಸಿಯ ಮುಖಾಂತರ. ಅದಕ್ಕಾಗಿ ಈ ಏಕಾದಶಿಯ ದಿನ ತುಳಸಿ ಬಿಟ್ಟು ಬೇರೆ ಯಾವುದೇ ರೀತಿಯ ಹೂವಿನ ಅಲಂಕಾರ ಮಾಡಬಾರ್ದು. ಹಾಗೆ ಸ್ನೇಹಿತರೆ, ಈ ದಿನ ಯಾವ ರೀತಿಯ ನೈವೇದ್ಯವೂ ಕೂಡ ಮಾಡಬಾರ್ದು ರಾಯರಿಗೆ. ಯಾಕೆ ಅಂದರೆ ರಾಯರು ಒಂದು ನಿರ್ಜಲ ಉಪವಾಸ. ನಿರ್ಜಲ ಉಪವಾಸ ಅಂದರೆ ಒಂದು ತೊಟ್ಟು ನೀರನ್ನು ಕೂಡ ಮುಟ್ಟೋದಿಲ್ಲ ರಾಯರು. ಮತ್ತು ಯಾಕೆ ನಾವು ನೀರನ್ನು ಇಡ್ತೀವಿ ಅಂತ ನೋಡೋದಾದರೆ, ಮಹಾವಿಷ್ಣುವಿಗೆ ಪ್ರಿಯವಾದಂತಹ ತುಳಸಿಯನ್ನು ಇಟ್ಟು ನಾವು ರಾಯರ ಮುಖಾಂತರ ಆ ಮಹಾವಿಷ್ಣುವಿನ ಆಶೀರ್ವಾದವನ್ನು ಯಾವ ರೀತಿ ಪಡಿತೀವೋ ಹಾಗೆ ಒಂದು ಲೋಟ ನೀರನ್ನು ಇಡೋದ್ರಿಂದ ಗಂಗೆ ಏನು ಗಂಗೆಯ ಪ್ರತೀಕ ಆ ನೀ ಆ ನೀರು, ಆ ನೀರನ್ನು ಇಡೋದ್ರಿಂದ ನಮ್ಮ ಎಲ್ಲ ಪಾಪಗಳು ಕೂಡ ಮುಕ್ತಿ ಹೊಂದುತ್ತೆ. ಈ ರೀತಿ ರಾಯರ ಪೂಜೆಯಲ್ಲಿ ಅಂದಿನ ದಿನ ಒಂದು ಗ್ಲಾಸ್ ನೀರನ್ನು ಇಡೋದ್ರಿಂದ ನಮ್ಮ ಎಲ್ಲ ಪಾಪಗಳು ಕೂಡ ಅಂದು ತೊಳೆಯುತ್ತೆ ಅನ್ನೋದು ಪ್ರತೀಕ ಇದೆ. ಹಾಗೆ ಇಂದಿನ ದಿನ ನಾವು ರಾಯರಿಗೆ ತುಳಸಿಯನ್ನು ಇಟ್ಟು ತುಪ್ಪದ ದೀಪವನ್ನು ಹಚ್ಚಿದ್ರೆ ಸಾಕು ಸ್ನೇಹಿತರೆ. ಬೇರೆ ಯಾವುದೇ ರೀತಿಯ ಧೂಪಗಳಿರ್ಬೋದು, ನೈವೇದ್ಯ ಇರ್ಬೋದು, ಹೂವು ಇರ್ಬೋದು, ಯಾವುದೇ ರೀತಿಯ ಅಲಂಕಾರ ಇರ್ಬೋದು ಮಾಡುವ ಹಾಗಿಲ್ಲ ರಾಯರಿಗೆ ಅಂತ ಹೇಳಿ ಈ ದಿನ ಏಕಾದಶಿಯ ಮಹತ್ವವನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಶೇರ್ ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಿದ್ದೀನಿ ಸ್ನೇಹಿತರೆ. ಶುಭ ದಿನ.